ಜೈ ಭೀಮ್, ಜೈ ಭೀಮ್. ಯಾರೋ ಮೆಸೇಜ್ ಮಾಡ್ತಾ ಇದ್ದಾರೆ ಜೈ ಭೀಮ್ ಅಂತ. ಜೈ ಭೀಮ್. ನನ್ನ ಹೋರಾಟ ಇದ್ದಿದ್ದೇನೆ ಈ ಬೆಂಗಳೂರಿಗೆ ಬಂದಿರುವಂಥ ಒಂದು ಹೊಸ ಡ್ರಗ್ ಟೈಡಲ್ ಅಂತ. ಎಷ್ಟು ಪಾಯ್ಸನಸ್ ಡ್ರಗ್ ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಸೊ ಹಂಗಾಗಿ ನಿಮಗೆಲ್ಲ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಇಡೀ ತಂಡ ಮಾಡಿದಂಥ ಒಂದು ಹಾರ್ಡ್ ವರ್ಕು, ಪ್ರೊಡ್ಯೂಸ್ ಮಾಡಿದಂಥ ನಮ್ಮ ಪ್ರೊಡ್ಯೂಸರ್ಸು ಜಗದೀಶು, ಕೃಷ್ಣ ಸಾರ್ಥಕ್ಕು, ಎಲ್ಲರೂ ನಮ್ಮನ್ನು ನಂಬಿ ಸಿನಿಮಾ ಮಾಡಿದ್ದಕ್ಕೆ ಇವತ್ತು ನಮಗೆ ಸಾರ್ಥಕ ಆಯಿತು. ಇಲ್ಲಿ ಬ್ಯಾಂಗ್ಳೂರಿನ ಒಂದು ಡಾರ್ಕ್ ಸೈಡ್ ಏನಿದೆ ಅಂದರೆ, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಹೆಂಗೆ ಇಲ್ಲಿ ಡ್ರಗ್ ಮಾಡಿಕೊಂಡು ಹಾಳಾಗ್ತಾ ಇದ್ದಾರೆ. ಎಸ್ಪೆಷಲಿ ಓದಿರೋ ವಿದ್ಯಾವಂತರ ಮಕ್ಕಳೇ ಇವತ್ತು ಜಾಸ್ತಿ ಡ್ರಗ್ ಮಾಡ್ತಾ ಇದ್ದಾರೆ. ಅಂದರೆ ಲೈಕ್ ಗಾಂಜಾ ಸೇದೋದಾಗ್ಬೋದು. ಆ ಗಾಂಜಾ ಬಗ್ಗೆ ನಿಮ್ಗೆ ಹೇಳಿದ್ದೀನಿ, ಯಾವ್ಯಾವ ಥರ ಗಾಂಜಾ ಸಿಗುತ್ತೆ ಇಲ್ಲಿ. ಸ್ಟ್ಯಾಂಡರ್ಡ್ ಆಗಿರೋರಿಗೆ ಸ್ಟ್ಯಾಂಡರ್ಡ್ ಆಗಿರೋ ಗಾಂಜಾ ಸಿಗುತ್ತೆ. ಅದೇ ಹೋಗ್ತಾ ಇನ್ನು ಸ್ವಲ್ಪ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅದರದ್ದು ಪವರ್ ಕಡಿಮೆ ಇರೋದು ಸಿಗುತ್ತೆ. ಅಗೇನ್ ತಿರ್ಗಾ ಲೋವರ್ ಮಿಡ್ಲ್ ಕ್ಲಾಸ್ ಮಕ್ಕಳಿಗೆ ಅಥವಾ ಬೇರೆ ಲೋವರ್ ಮಿಡ್ಲ್ ಕ್ಲಾಸಲ್ಲಿ ಬದುಕುವಂಥ ಕೆಲಸದವ್ರಿಗೆ ಡ್ರಗ್ಸ್ನ ಮೆಡಿಸನೆಲ್ಲ ಅದ್ದು ಕೊಡದೆ, ಗಾಂಜಾನ ಮೆಡಿಸನಲ್ಲಿ ಅದ್ದು ಕೊಡ್ತಾರೆ. ಅದು ಪೇಯ್ನ್ ಕಿಲ್ಲರ್ಸು ಮತ್ತು ಜೊತೆಯಲ್ಲಿ ರ್ಯಾಟ್ ಪಾಯ್ಸನ್ ಕೂಡ ಹಾಕ್ತಾರೆ. ಇದೆಲ್ಲ ಹಾಕಿ ಸುಮಾರು ಜನ ಮಕ್ಕಳುಗಳು ಇವತ್ತು ಸತ್ತೋಗ್ತಾ ಇದ್ದಾರೆ. ಇದೊಂದು ಬೇಜಾರು ನನಗೆ ತುಂಬ ಇತ್ತು. ಯಾಕಂದರೆ ಈ ಡ್ರಗ್ ಬಂದು, ಈ ಗಾಂಜಾ ಬಂದು ಸುಮಾರು ವರ್ಷಗಳಾಯಿತು. ಅದು ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದು ದೊಡ್ಡ ಹೆಮ್ಮರ ಆಗಿ ಅದನ್ನು ಅಲ್ಲಲ್ಲಿ ನೋಡ್ತಾ ಇರ್ತೀವಿ. ಒಂದು 2 ಕೋಟಿ ರೂಪಾಯಿ ಹಿಡಿದ್ರು, ಒಂದು 3 ಕೋಟಿ ರೂಪಾಯಿ ಹಿಡಿದ್ರು, ನೋಡ್ತಾ ಇರ್ತೀನಿ ಅದನ್ನು ನಾನು ಕೂಡ. ಅದರ ಮಧ್ಯೆ ಇವತ್ತು ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಒಂದೇ, ಏನು ನಮಗೆ ಇದು ಓಡಾಡ್ತಿರುವಂಥ ಈ ಹೊಸ ಡ್ರಗ್ ಇದೆಯಲ್ಲ, ಅದ್ರದ್ದೊಂದು ಹೋರಾಟ. ಆ ಹೋರಾಟ ಏನು ಅಂದರೆ, ನೋಡಿ, ಈಗಲೂ ಕೂಡ ಹೋಗಿ ನಾನು ಒಂದು ಅದರ ಅಡ್ಡೆ ಮೇಲೆ ದಾಳಿ ಮಾಡಿದೆ. ಹುಡುಗರು ಓಡೋದ್ರಲ್ಲಿ, ಹುಡುಗರು ಓಡೋಗಿ ಈ ಮಾತ್ರೆಗಳು ಸಿಕ್ತಲ್ಲಿ. ಕೆಲವು ಸಿರಿಂಜ್ ಇತ್ತು, ಸಿರಿಂಜೆಲ್ಲ ಇನ್ಫೆಕ್ಟೆಡ್ಡು, ಅದನ್ನು ನಾನು ಕೈಯಲ್ಲಿ ಮುಟ್ಟಕ್ಕಾಗಲ್ಲ. ನಾನು ನೋಡ್ತಾ ಇದ್ದೀನಿ, ಸೂರ್ಯ ಎಂ ಸೂರಿ, ಜೈ ಭೀಮ್, ಜೈ ಭೀಮ್, ನನ್ನ ಕಡೆಯಿಂದನೂ ಜೈ ಭೀಮ್.
ಅಗೇನ್ ತಿರ್ಗಾ ಈ ಡ್ರಗ್ ವಿಷಯಕ್ಕೆ ಬರ್ತೀನಿ. ನೋಡಿ, ಇವತ್ತು ಬೆಂಗಳೂರಲ್ಲಿ ಇದನ್ನು ಯಾರು ಹುಟ್ಟಾಕಿದ್ರು ಅಂತ ನಮಗೆ ಗೊತ್ತಿಲ್ಲ. ಈ ಹುಟ್ಟಾಕಿರೋರನ್ನ ನಾವೆಲ್ಲ ಸೇರಿ ಕಾನೂನಿಗೆ ಒಪ್ಪಿಸ್ಬೇಕು. ಯಾಕಂದರೆ ನಾವು ಯಾರನ್ನೂ ದಬ್ಬಾಳಿಕೆ ಮಾಡಿ ನಾವೇನು ಅವ್ರ ಹತ್ರ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಕಾನೂನು ಯಾವತ್ತಿದ್ರೂ ದೊಡ್ಡದು. ಈ ಒಂದು ಡ್ರಗ್ ಇದೆಯಲ್ಲ, ಇದ್ರ ಹೆಸರು ಟೈಡಲ್ ಅಂತ. ಇದ್ರ ವಿಶೇಷ ಹೇಳ್ತೀನಿ ಕೇಳಿ. ನನ್ನ ಜೊತೆ ಒಬ್ಬ ಡಾಕ್ಟ್ರ್ ಅವ್ರನ್ನ ಕುಂಸ್ಕೊಂಡು ಮಾತಾಡ್ತೀನಿ, ಆದಷ್ಟು ಜಲ್ದಿ ಮಾತಾಡ್ತೀನಿ. ಇದು ಕ್ಯಾನ್ಸರ್ ಪೇಷಂಟ್ಸ್ಗೆ ಕೊಡುವಂಥ ಡ್ರಗ್ಗು. ಇವತ್ತು ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಹಬ್ಬಿ ಕಾಲೇಜ್ ಮಕ್ಕಳು ತಗೋತಾ ಇದ್ದಾರೆ. ಆ ಕಾಲೇಜ್ ಯಾವುದು ಅಂತ ನಾನು ಹೇಳಲ್ಲ, ಅದು ಹೇಳಿದ್ರೆ ತಪ್ಪಾಗತ್ತೆ. ಇವಾಗ ಆ ಕಾಲೇಜ್ ಮಕ್ಕಳು ಬದುಕು ಹಾಳಾಗೋದು ಬೇಡ. ಯಾಕೆಂದರೆ ಅವ್ರು ತುಂಬ ಅಡಿಕ್ಟ್ ಆಗಿದ್ದರೆ ತುಂಬ ಕಷ್ಟ ಅದನ್ನು ಬಿಡಿಸೋದು. ಇಲ್ಲಿ ಇದೇನು ಈ ಟೈಡಲ್ ಅನ್ನೋ ಡ್ರಗ್ ಇದೆ, ಇದು ಸಿಗದೆ ಹೋದಾಗ ಇನ್ನೊಂದು ಡ್ರಗ್ ಬಂದಿದೆ, ಅದರದ್ದೇ ಕಂಟೆಂಟು. ಅದರ ಹೆಸರು ಬಂದು ಟಪಾಲ್ ER 100 ಅಂತ. ನೋಡಿ, ಯಾರೋ ತಗೊಂಡು 1 2 3 4 ತೊಗೊಂಡಿದ್ದಾರೆ, ಅದರಲ್ಲಿ ಇನ್ನೊಂದು 5-6 ಹಂಗೆ ಉಳಿಸಿದ್ದಾರೆ. ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು. ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು. ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು, ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡಿ ಬೆಳೆಸ್ತಾ ಇರೋ ಭೀಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಆದರೆ ನನ್ನ ಉದ್ದೇಶ ಇಷ್ಟೇ, ಬೆಂಗಳೂರಲ್ಲಿ ಹೆಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ಲು ಹಬ್ಬಿತು, ಭಾರತದ ಫುಲ್ ಹಬ್ಬಿತು. ಬೇಡ, ನಾವು ಭಾರತದ ಲೆವೆಲಲ್ಲಿ ಮಾತಾಡೋಕ್ಕೆ ತುಂಬ ಚಿಕ್ಕವರು ಅನ್ಕೊತೀವಿ. ನಮ್ಮ ಊರು ಬೆಂಗಳೂರು ಅಂತ ಬಂದಾಗ, ನಮ್ಮ ಊರು ನಮ್ಮ ಕರ್ನಾಟಕ ಅಂತ ಬಂದಾಗ, ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ, ನಿಮ್ಮಿಂದ ಮಾತ್ರ ಸಾಧ್ಯ. ಇದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ನಾಳೆಯಿಂದ ಸುಮಾರು ಕಾಲೇಜ್ಗಳಿಗೆ ಬರ್ತೀನಿ. ಕಾಲೇಜ್ಗಳಿಗೆ ಬಂದು ನಿಮ್ಮ ಪ್ರಿನ್ಸಿಪಲ್ರಿಗೆ ಮತ್ತು ನಿಮ್ಗಳಿಗೆ ಇದನ್ನು ಹತ್ತಿರದಿಂದ ತೋರಿಸ್ತೀನಿ. ತೋರಿಸಿ ನಿಮ್ಮ ಪ್ರಿನ್ಸಿಪಲ್ಗಳಿಗೆ, ಲೆಕ್ಚರರ್ಸ್ಗಳಿಗೆ ಕೇಳ್ಕೊತೀನಿ, ದಯಮಾಡಿ ಈ ಸಿನಿಮಾನ ತೋರಿಸಿ, ಹುಡುಗರಿಗೆ ಗೊತ್ತಾಗಲಿ, ನೀವು ನೋಡಿ ಅಂತ. ನೀವು ಎಷ್ಟು ಜನ ಸ್ಟೂಡೆಂಟ್ಸ್ ನೋಡ್ತಿರೋ, ನೀವು ಮಾತ್ರ, ನಿಮ್ಮ ಕೈಯಲ್ಲಿ ಮಾತ್ರ ಆ ಶಕ್ತಿ ಇದೆ. ಸ್ಟೂಡೆಂಟ್ಸ್ ಪವರ್ ಯಾವತ್ತಿದ್ರೂ ತುಂಬ ದೊಡ್ಡ ಪವರು. ನೀವೆಲ್ಲ ಸೇರಿದ್ರೆ ಮಾತ್ರ ಇದನ್ನು ಒಂದು ಕಡೆ ಹಿಡಿದಿಟ್ಟು, ನಾನು ಹೇಳೋದು ಬೆಂಗಳೂರಿದೆ, ಇದು ಬೇರೆ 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 ಡಿಸ್ಟಿಕ್ಗಳಿಗೆ ಹಬ್ಬುತ್ತಾ ಇದೆ. ಯಾರು ದುಡ್ಡಿನಾಸೆಗೆ ಈ ಮೆಡಿಸನ್ ಕೊಟ್ಟು ನೀವು ಯಾರೂ ನಂಬೋದಿಲ್ಲ. 30 ವರ್ಷದ ಮೇಲೆ ಮಕ್ಕಳು ಬದುಕ್ತಾ ಇಲ್ಲ. ತ್ರಿಪುರ ಅಲ್ಲಿ HIV ಆಗಿದೆ, ಅಂದರೆ ಏಡ್ಸ್ ಆಗಿದೆ.
2,500 ಜನ ಹೆಣ್ಮಕ್ಳಿಗೆ ಏಡ್ಸು, HIV, 5,500 ಜನ ಗಂಡು ಮಕ್ಕಳಿಗೆ HIV. ಈ ಥರದ ಡ್ರಗ್ನ ಬೆಂಗಳೂರಲ್ಲಿ ಬೆಳೆಸಿದಂಥ, ನನಗೆ ಬೇಡ, ಲೈವಲ್ಲಿದ್ದೀನಿ, ರಫಾಗಿ ಮಾತಾಡೋದು ಬೇಡ. ಬೆಂಗಳೂರಲ್ಲಿ ಬೆಳೆಸಿದಂಥ ಅದು ಯಾರೇ ಆಗಲಿ ಅವ್ರನ್ನ ಮಟ್ಟ ಹಾಕಬೇಕು ಅಂದರೆ ಒಂದು ಯುವಶಕ್ತಿಗಳೊಂದಾಗಬೇಕು. ನಿಮ್ಮ ಅಕ್ಕ ಪಕ್ಕದ ಮನೆಯಲ್ಲಿ ಯಾರೋ ಹುಡುಗರು ಜೇಬ್ನಲ್ಲಿ ಅಥವಾ ದಿಂಬು ಕೆಳಗಡೆ ಇಲ್ಲ ಬಚ್ಚಲ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಪಾರ್ಕ್ ಇದ್ದರೆ ಅಲ್ಲಿ ಬಿದ್ದಿರೋಂಥ ಈ ಥರ ಒಂದೊಂದು ಸ್ಟ್ರಿಪ್ ಸಿಕ್ಕಿದ್ರೂ ಇದನ್ನು ನೀವು ಹುಷಾರಾಗಿ ಪೊಲೀಸರ ಕೈಯಲ್ಲಿ ಕೊಟ್ಟು ಅದು ಯಾರು ಮಾಡ್ತಿದ್ದಾರೆ ಅಂತ ಅದನ್ನು ಕೂಡ ನೀವು ಪತ್ತೆ ಹಚ್ಚಬೇಕಾಗಿರೋದು ನಿಮ್ಮ ಕೆಲಸ ಇದೆ. ಎಲ್ಲವನ್ನೂ ನಾವು ಪೊಲೀಸರ ಮೇಲೆ ಹೊಣೆ ಹಾಕೋದು ಬೇಡ, ನಾವು ಎಷ್ಟು ಅವ್ರಿಗೆ ಸಹಾಯ ಮಾಡ್ತೀವಿ ಅದು ಮುಖ್ಯ ಆಗುತ್ತೆ. ಹಾಗೆ ಮಾನ್ಯ ಪೊಲೀಸ್ ಮಂದಿಗಳಿಗೂ ನಾನು ಅದನ್ನೇ ಕೇಳ್ಕೊತಾ ಇದ್ದೀನಿ. ಒಂದೇನೆ ಸರ್, ಇದನ್ನು ಹಿಡ್ಕೊಡೋದು ಜವಾಬ್ದಾರಿ ನಂದಿರಲಿ, ಆದರೆ ಇದರ ಮಾರೋರ್ನ ನೀವು ಖಂಡಿತವಾಗ್ಲೂ ಹಿಡಿದು ಎಲ್ಲರ ಮುಂದೆ ತೋರಿಸ್ಬೇಕು. ಯಾಕಂದರೆ ನನ್ನ ಮಕ್ಕಳಾಗ್ಬೋದು, ನಿಮ್ಮ ಮನೆ ಮಕ್ಕಳಾಗ್ಬೋದು, ಬೇರೆಯವ್ರ ಮನೆ ಮಕ್ಕಳಾಗ್ಬೋದು. ಇದೇನ ಹಬ್ಬಿದ್ರೆ ಯಾರ ಮನೆಯಲ್ಲೂ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ 30 ವರ್ಷದ ಮೇಲೆ ಬದುಕಲ್ಲ, 30 ವರ್ಷದ ಮೇಲೆ ಬದುಕಲ್ಲ ಮಕ್ಕಳು. ಇದರಲ್ಲಿ ಒಂದು 15-16% ಹೆಣ್ಮಕ್ಳು ಶುರುವಾಗಿದೆ, ಒಂದು ಮಿಕ್ಕಿದ ಒಂದಷ್ಟು ಪರ್ಸೆಂಟೇಜ್ ಗಂಡು ಮಕ್ಕಳು ತಗೋತಾ ಇದ್ದಾರೆ. ಇದರಷ್ಟು ಡೇಂಜರಸ್ ಯಾವುದೂ ಇಲ್ಲ. ನನ್ನ ಸಿನಿಮಾ ಮಾಡಿದ್ದು, ನಾವು ಪಟ್ಟಿದ ಕಷ್ಟ ನಿಜವಾಗ್ಲೂ ಸಾರ್ಥಕ ಆಯಿತು. ಅದಕ್ಕೆ ನೀವೆಲ್ಲರೂ ಸೇರಿ ನಂಗೆ ಸಾಥ್ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ನೋ ಡೌಟ್ಸ್, ನಾನು ಚಿರಋಣಿ ಆಗಿರ್ತೀನಿ ನಿಮಗೆ. ಆದರೆ ಇದು ಒಂದು ಹೋರಾಟ ಶುರು ನಾವು ಮಾಡಲೇಬೇಕು. ಇಷ್ಟೇ ಕೇಳಬಂದು ನಾವು ಈ ಮಾತ್ರೆಗಳು ಇದರದಿಂದ ಬೇರೆ ಬೇರೆ ವಿಚಿತ್ರ ರೀತಿಗಳಿದೆ, ಇದನ್ನು ಮತ್ತೆ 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 ಬಂದು ನಿಮಗೆ ಲೈವಲ್ಲಿ ನಾನು ಹೇಳೋಕ್ಕೆ ಶುರು ಮಾಡ್ತೀನಿ.